ನಮಸ್ತೆ, Nishita Aduge Manege ಸ್ವಾಗತ. ಇವತ್ತು ಜುಣ್ಕ ಮಾಡೋದು ಯಾವ ಥರ ಅಂತಂದೇಳಿ ನೋಡೋಣ. ಜುಣ್ಕದ ಹಿಟ್ಟು ಸಪ್ರೇಟ್ ಬರುತ್ತೆ, ಕಡಲೆ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ನಾನು ಇಲ್ಲಿ ಸಪ್ರೇಟ್ ಜುಣ್ಕದ ಹಿಟ್ಟಲ್ಲಿ ಮಾಡಿದ್ದೀನಿ. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ಗೆ ನಾನಿಲ್ಲಿ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಬೆಲ್ಲವನ್ನು ತೊಗೊಂಡಿದ್ದೀನಿ. ಮತ್ತು ಬೆಲ್ಲ ತೊಗೊಂಡಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಇದ್ದರೂ ಮನೇಲಿ ಯಾವುದಿರುತ್ತೆ ಅದು ತೊಗೊಳ್ಳಿ. ಎಳ್ಳು ತೊಗೊಂಡಿದ್ದೀನಿ ಮತ್ತು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನಾದ್ರು ತೊಗೋಬೋದು, ಹಸಿ ಕೊಬ್ಬರಿನಾದರೂ ತೊಗೋಬೋದು. ಎಳ್ಳು ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಸೊ ಅದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಇತ್ತು ಮನೇಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ, ಯಾವ ಥರ ಮಾಡೋದು ನೋಡೋಣ. ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಪಾತ್ರೆಯಲ್ಲಿ ನಾರ್ಮಲ್ ಒಗ್ಗರಣೆ ಕೊಡ್ತೀವಲ್ವ, ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಳ್ತೀವಲ್ವ, ಅದೇ ಥರನೇ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಕೊಡೋಣ. ಈ ಜುಣ್ಕದ ಹಿಟ್ಟು ಅಂತಂದರೆ ನಾನಿವಾಗ 1 kg ಹೆಸರು ಕಾಳಿಗೆ 1 kg ಹೆಸರು ಕಾಳು ತೊಗೊಂಡಿದ್ದೀನಿ. ಎಲ್ಲ ಕಾಳುಗಳನ್ನು ಕಾಲು ಕಾಲು kg, 100-100 gram ತೊಗೊಂಡ್ರೆ ಸಾಕು. 1 kg ಹೆಸರು ಕಾಳಿಗೆ 100 ಗ್ರಾಮು ಎಲ್ಲ ಕಾಳು, ಕಡಲೆಕಾಳು, ಮೊಳಕೆ ಕಾಳು, ತೊಗರಿ ಬೇಳೆ ಎಲ್ಲ ಕಾಳುಗಳನ್ನು ತೊಗೊಂಡಿದ್ದೀನಿ. 100-100 ಗ್ರಾಮ್ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕಿಬಿಟ್ಟು ಅದನ್ನೆಲ್ಲ ಗೀನಿಗೆ ಕೊಟ್ಟು ಗೀನಿ ಹಚ್ಕೊಂಡು ಬಂದಿರೋದು ಆ ಹಿಟ್ಟು. ಈ ಹಿಟ್ಟು ಕಾಳಿನ ಹಿಟ್ಟು, ಹೆಸರಿಟ್ಟು ಅಂತೀವಲ್ವ, ಈ ಹಿಟ್ಟಲ್ಲಿ ಮಾಡ್ಕೊಂಡಿರೋದು. ಜುಣ್ಕದ ಹಿಟ್ಟು ಅಂದರೆ ಈ ಥರ ಇರುತ್ತೆ. ಇಲ್ಲಾಂದರೆ ನಾರ್ಮಲ್ ಈ ಹಿಟ್ಟು ಇಲ್ಲ ಅಂತಂದರೆ, ಈ ಹಿಟ್ಟಿಲ್ಲ ಅಂದರೆ ನಾರ್ಮಲ್ ಕಡಲೆ ಹಿಟ್ಟು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀವಲ್ವ, ಆ ಹಿಟ್ಟಲ್ಲಿ ಕೂಡ ಈ ಥರ ಮಾಡ್ಬೋದು. ನೋಡಿ, ಇವಾಗ ಸಾಸಿವೆ ಜೀರಿಗೆ ಹಾಕ್ಕೊಂಡ್ಬಿಟ್ಟು ಕರಿಬೇವು ಹಾಕಿದ ಮೇಲೆ ಈರುಳ್ಳಿ ಎಲ್ಲ ಬಾಡಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ಮಾಡ್ಕೊಂಡಿದ್ದೆ ಅಲ್ವಾ, ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಲ್ಲ ಅಂದರೆ ನಾರ್ಮಲ್ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಈ ಥರ ಹಾಕಿದರೆ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಹಾಕ್ಕೊಂಡಿದ್ದೀನಿ. ಎಲ್ಲ ಬಾಡಿದಾದಮೇಲೆ ಅರಿಶಿನ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದು ಹೆಸರಿಟ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಏನೇನು ಹಾಕಿದ್ದೀನಿ ಅಂತಂದೇಳಿ ಹೇಳಿದೆ ಅಲ್ವಾ ನಿಮಗೆ, ಒಂದ್ಸಲ ಅದನ್ನು ವಿಡಿಯೋ ಕೂಡ ಮಾಡಿ ತೋರಿಸ್ತೀನಿ. ಇವಾಗ ಈ ವಿಡಿಯೋ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ನಾನು ಅದೇ ವಿಡಿಯೋ ನಾನು ಮಾಡ್ತೀನಿ, ಹೆಸರಿಟ್ಟು ಏನೇನು ಹಾಕ್ಕೊಂಡಿದ್ದೀನಿ ಅಂತಂದೇಳಿ. ಈ ನೋಡಿ, ಇವಾಗ ಆದಮೇಲೆ ರುಚಿಗೆ ಸ್ವಲ್ಪ ಹುಳಿ, ಉಪ್ಪು, ಖಾರ ಸ್ಟ್ರಾಂಗ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿ ಜೊತೆಗೆ ಅದು ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡೆ, ಹುಳಿ ಹಾಕ್ಕೊಂಡೆ, ಬೆಲ್ಲ ಹಾಕ್ಕೊಂಡೆ. ಬೆನ್ನು ಕಾಣಿಸ್ದೆ ಅಲ್ವಾ, ಹೆಸರಿಟ್ಟಿನ ಒಂದು 2 ಸ್ಪೂನ್ ತೊಗೊಂಡು ನೀರಲ್ಲಿ ಕೈ ಆಡಿಕೊಂಡು ಒಂದು 2 ನಿಮಿಷ ಕುದಿಲಿಕ್ಕೆ ಬಿಡ್ತೀನಿ. ಅಂದರೆ ಗಂಟು ಆಗಬಾರ್ದು, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ, ಗಂಟು ಆಗದೇ ಇರಬಾರ್ದು ಅನ್ನೋದಕ್ಕೋಸ್ಕರ 2 ಸ್ಪೂನ್ ನಾನು ನೀರಲ್ಲಿ ಕೈ ಆಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ನಾನು ಇವಾಗ ಒಗ್ಗರಣೆ ಕೊಟ್ಟನಲ್ವ, ಅದಕ್ಕೆ ಕಲಿಸ್ಕೊಂಡು ಒಂದು 2 ನಿಮಿಷ ಕೈ ಆಡ್ಕೊಳ್ತೀನಿ. ಅದು ಹಸಿ ವಾಸನೆ ಹೋಗಿ ಒಂಥರ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು 2-3 ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ಆದಮೇಲೆ ನೋಡಿ ಈ ಥರ ಕೈ ಆಡಬೇಕು, ಕೈ ಆಡಿಬಿಡಬೇಕು.
ಕುದಿಯುತ್ತಲ್ವ, ಕುದಿಯೋದು ಗೊತ್ತಾಗುತ್ತೆ. ಕುದಿಯೋದು ನೋಡಿ ಮಳಮಳ ಕುದಿಯುತ್ತಲ್ವ. ಈ ಥರ ಕುದ್ದು ಆದಮೇಲೆ ನಮಗೆ ಗೊತ್ತಾಗುತ್ತೆ ಕುದೀತಿದೆ ಅಂತಂದೇಳಿ. ಆ ಕುದ್ದಾದಮೇಲೆ ಒಣ ಹಿಟ್ಟು ಏನು ಉಳಿಸಿರ್ತೀವಲ್ವ ಹೆಸರಿಟ್ಟು, ಆ ಹಿಟ್ಟನ್ನ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತೀನಿ. ನಾರ್ಮಲ್ ನಾವು ಜೋಳದ ಹಿಟ್ಟು ಹೆಂಗೆಲ್ಲ ಮುದ್ದೆ ಮಾಡೋಕ್ಕೂ ಹಾಕ್ಕೊಳ್ತೀವಲ್ವ, ಅದೇ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ನಾನು ನೋಡಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು, ಹುಳಿ, ಖಾರ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ ಕೈ ಆಡ್ಕೊಂಡಾದ್ಮೇಲೆ ಒಂದು 2 ನಿಮಿಷ ಬಿಡಬೇಕು. ಕುದಿಯೋದು ಕಾಣಿಸುತ್ತೆ ನೋಡಿ, ಕುದಿಯೋದು ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಕುದಿಯೋದು ಕಂಡಾದಮೇಲೆ ಅದು ಕುದಿಬೇಕಾದ್ರೆ ಹಿಟ್ಟು ತೋರಿಸಿದೆ ಅಲ್ವಾ ಹೆಸರಿಟ್ಟನ್ನ, ಹೆಸರಿಟ್ಟು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನ ಹಾಕ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು. ಅದೆಷ್ಟು ಎಲ್ಲ ಕುದ್ದಾದಮೇಲೆ ಇದು ಫುಲ್ಲು ಸಾಫ್ಟ್ ಅನಿಸುತ್ತೆ, ತುಂಬ ಸ್ಮೆಲ್ಲು ಕೂಡ ಚೆನ್ನಾಗಿ ಬರುತ್ತೆ. ನಮಗೆ ಗೊತ್ತಾಗುತ್ತೆ ಇದು ಕುದ್ದಿದೆ ಅಂತಂದೇಳಿ ಗೊತ್ತಾಗುತ್ತೆ. ನೋಡಿ ಕುದ್ದಿದೆ ಅಂತ ಗೊತ್ತಾದ ಮೇಲೆ ಅದನ್ನು ನಾರ್ಮಲ್ ರೊಟ್ಟಿ ನಾವು ತಿರುಕೊಳ್ತೀವಲ್ವ, ಮುದ್ದೆ ಮಾಡ್ಕೊತೀವಲ್ವ, ಅದೇ ಥರನೇ ಇದನ್ನು ಮುದ್ದೆ ಥರನ ಮಾಡ್ಕೊಳ್ಬೇಕು. ನೋಡಿ ಕುದಿಯೋಕೆ ಬಿಡಬೇಕು, ಏನು ಗಂಟಾಗಲ್ಲ, ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದಲ್ಲೆಲ್ಲ ಮಾಡ್ತೀವಲ್ವ, ಇದೇ ಸ್ಟೈಲಲ್ಲೇ ಮಾಡೋದು. ರೊಟ್ಟಿ ಜೊತೆ ಅಂಕರ್ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ ಕಾಣಿಸ್ತಿದೆ ಅಲ್ವಾ, ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಅದು ಕುದಿಯುತ್ತಿರ್ತವೆ, ಅದಕ್ಕೂ ಅದು ಕುದೀತಿರಲಿ. ಈ ಕಡೆ ಸೈಡಿಗೆ ಒಂದು ಪ್ಲೇಟ್ ತೊಗೊಂಡ್ಬಿಟ್ಟು ಆ ಪ್ಲೇಟಿಗೆ ಎಣ್ಣೆ ಸವರ್ತಾ ಇದ್ದೀನಿ. ಅಂದರೆ ತಳ ಹಿಡ್ಕೋಬಾರ್ದು ಅನ್ನೋದಕ್ಕೋಸ್ಕರ ನಾನಿಲ್ಲಿ ತಟ್ಟೆಗೆ ಎಣ್ಣೆ ಸವರ್ಕೊಳ್ತೀನಿ. ಎಣ್ಣೆ ಸವರ್ಕೊಂಡು ಅದು ಕುದಿಯೋಕ್ಕೆ ಬಿಟ್ಟಿದ್ದೀನಲ್ವ, ಕುದಿಯೋದನ್ನು ಅದನ್ನು ತಿರುಕೊಳ್ತೀನಿ. ನಾನು ಮುದ್ದೆ ತಿರುಗ್ತೀವಲ್ವ, ಆ ಮುದ್ದೆ ಥರನೇ ಇದನ್ನು ಕ್ಲೀನಾಗಿ ಗಂಟು ಆಗಲ್ಲ, ಗಂಟು ಆಗದೆ ಹಾಗೆ 2 ನಿಮಿಷ ಚೆನ್ನಾಗಿ ತಿರುಕೊಳ್ಬೇಕು. ನೋಡಿ ಈ ಥರ ಚೆನ್ನಾಗಿ ತಿರುಕೊಳ್ಬೇಕು, ಗೊತ್ತಾಗುತ್ತೆ ತಿರುಕೊಂಡಾದಮೇಲೆ. ನೋಡಿ ಎಲ್ಲೂ ಗಂಟಾಗಲ್ಲ. ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಮಗೆ ತಿಂದಮೇಲೆ ನೀವೇ ಹೇಳ್ತೀರ ಚೆನ್ನಾಗಾಗಿದೆ ಜುಣ್ಕ. ಅದಕ್ಕೆ ಕೊರ್ಪಲ್ಯ ಅಂತ, ಕೊರದ ಹಿಟ್ಟಿನ ಪಲ್ಯ ಅಂತಲೂ ಕರಿತೀವಿ, ಜುಣ್ಕ ಅಂತಲೂ ಕರಿತೀವಿ ಇದಕ್ಕೆ. ನೋಡಿ ಇದನ್ನು ಪ್ಲೇಟಿಗೆ ಅಷ್ಟು ಅದನ್ನು ನಾನು ಹಾಕ್ಕೊಳ್ತೀನಿ. ಇದು ಅಷ್ಟು ಪಾತ್ರೆಲಿರೋದನ್ನು ಅಷ್ಟು ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೈಯಿಗೆ ಎಣ್ಣೆ ಸರ್ಕೊಂಡು ಕೈಯಲ್ಲಾದರೂ ತಟ್ಕೋಬೋದು. ಈ ಥರ ನೋಡಿ ಕೈಯಲ್ಲಿ ನಾವು ತಳ್ಳಬೇಕಾದ್ರೆ ತಳ್ಳಗೆ ತಟ್ಕೋಬೋದು, ಇಲ್ಲಾಂದರೆ ದಪ್ಪಕ್ಕೆ ಕುಂದರೆ ದಪ್ಪಕ್ಕೆ ಕೂಡ ತಟ್ಕೊಳ್ಬೋದು. ನನ್ನ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಕಲರ್ಫುಲ್ಲಾಗಿದೆ. ನೋಡಿದ್ರೆ ಏನೋ ಸ್ವೀಟ್ ಮಾಡಿದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ. ಆದರೆ ಇದು ಸ್ವೀಟಲ್ಲ, ಇದು ಖಾರ. ರೊಟ್ಟಿ ಜೊತೆ ತಿನ್ನುವಂತಹ ಒಂದು ಫುಡ್ ಅಂತಲೇ ಹೇಳಿ, ಒಂದು ಪಲ್ಯ ಅಂತಲೇ ಹೇಳ್ಬೋದು ಜುಣ್ಕ. ನೋಡಿ ಕ್ಲೀನಾಗಿ ತಟ್ಕೊತೀನಿ. ಇಲ್ಲಾಂದರೆ ಮಣಿ ಇರುತ್ತಲ್ವ, ಮಣಿ ಮೇಲೆ ಹಾಕ್ಕೊಂಡು ಇದನ್ನು ಚಪಾತಿ ಥರನಾದರೂ ತಟ್ಕೊಳ್ಬೋದು. ಇಲ್ಲಾಂದರೆ ಪ್ಲೇಟಿಗೆ ಹಾಕ್ಕೊಂಡು ಕೈಗೆ ಎಣ್ಣೆ ಸರ್ಕೊಂಡು ಕೈಗೆಲ್ಲೂ ಹತ್ತಲ್ಲ, ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ ಫುಲ್ಲು ಕ್ಲೀನಾಗಿ ತಟ್ಟೆಗೆ ತಟ್ಕೊಂಡೆ. ಇದಾದಮೇಲೆ ಎಳ್ಳು, ಕೊಬ್ಬರಿ ಮತ್ತು ಕೊತ್ತಂಬರಿ ಎಲ್ಲ ತಗೊಂಡಿದೆ ಅಲ್ವಾ, ಇದು ಮೇಲೆ ಹಾಕ್ಕೊಂಡು ಇದು ಬಿಸಿ ಇರ್ಬೇಕಾದ್ರೆ ಇದಕ್ಕೆ ಇದ್ರ ಮೇಲೆ ಉದುರಿಸ್ಬಿಟ್ಟು ಅದನ್ನು ಕೂಡ ತಟ್ಕೊತೀನಿ.
ನೋಡಿ, ಇದಷ್ಟು ಹಾಕ್ಕೊಂಡ್ಬಿಟ್ಟು ಎಳ್ಳನ್ನ ಹೇಳಿದೆ ಅಲ್ವಾ, ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಇಲ್ಲ. ನಾನು ಟೇಸ್ಟ್ ಆಗಿರುತ್ತೆ, ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ, ಈ ಮನೇಲಿ ಇತ್ತು ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಒಣ ಕೊಬ್ಬರಿನಾದರೂ ಹಾಕ್ಬೋದು ಫ್ರೆಂಡ್ಸ್, ಇಲ್ಲಿ ಹಸಿ ಕೊಬ್ಬರಿನಾದರೂ ಹಾಕ್ಬೋದು, ಯಾವುದಾದ್ರೂ ಹಾಕ್ಕೊಳ್ಬೋದು. ನೋಡು, ಹಸಿ ಇರಬೇಕಾದ್ರೆ ಬಿಸಿ ಇರಬೇಕಾದ್ರೆ ಇದನ್ನಷ್ಟು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ತಟ್ಕೊಳ್ಬೇಕು. ತಟ್ಕೊಂಡಾದಮೇಲೆ ನಮಗೆ ಯಾವ ಶೇಪ್ ಬೇಕೋ ಅದೇ ಶೇಪಲ್ಲಿ ನಾನು ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ನೋಡಿ ಈ ಥರ ಸ್ಕ್ವೇರಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಆವಾಗಲೇ ಬಿಸಿ ಇರ್ಬೇಕಾದ್ರೆ ಕಟ್ ಮಾಡ್ಕೊಳ್ಬೋದು. ತಣ್ಣಗಾದ ಮೇಲೆ ನೋಡಿ ಯಾವ ಥರ ನಾವು ಯಾವ ಹೇಗೆ ಕಟ್ ಮಾಡಿದ್ದೀವೋ ಅದೇ ಥರನೇ ಇದು, ಅದೇ ಶೇಪಲ್ಲೇ ಇದು ಬರುತ್ತೆ. ಕಾಣಿಸ್ತಿದೆ ಅಲ್ವಾ, ಎಷ್ಟು ಕಲರ್ಫುಲ್ ಆಗಿದೆ. ನಿಮಗೂ ಕೂಡ ಇದೇ ಅನ್ನಿಸ್ತಿದೆ ಅಲ್ವಾ, ಜುಣ್ಕ ಯಾವಾಗ ಮಾಡ್ತೀವೋ ಅನ್ನೋ ಅನ್ನಿಸ್ತಿದೆ ಅಲ್ವಾ. ನೋಡಿ ಈ ಥರ ಆಗಿದೆ. ಇದು ಆರಿದ ಮೇಲೆ ಯಾವ ಥರ ಬರುತ್ತೆ ಅಂತಂದೇಳಿ ತೋರಿಸ್ತೀನಿ. ಮಿಡ್ಲಲ್ಲಿ ಒಂದು ತೆಗೆದು ತೋರಿಸ್ತೀನಿ. ಚೆನ್ನಾಗಿ ಬೆಂದಿದ್ದರೆ ಮಾತ್ರ ಇದು ತಳಗಿಟ್ಕೊಳ್ಳಲ್ಲ. ಚೆನ್ನಾಗಿ ಬಂದಿದ್ದರೆ ನೋಡಿ ಕಾಣಿಸ್ತಿದೆ ಅಲ್ವಾ, ಎಲ್ಲೂ ಹಿಡ್ಕೊಂಡಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ, ಚೆನ್ನಾಗಾಗಿದೆ ಅಂತ ಅರ್ಥ. ಇದು ರೊಟ್ಟಿ ಜೊತೆ ತಿಂತಾಯಿದ್ದರೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾವು ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಹೊರಗೆ ರೊಟ್ಟಿ ಅದೆಲ್ಲ ಮಾಡ್ಕೊಂಡೋಗಿರ್ತೀವಲ್ವ, ಇದನ್ನು ಕೊರ್ಪಲ್ಯ ಮಾಡ್ಕೊಂಡು ಹೋದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿವತ್ತು ಬಿಸಿ ರೊಟ್ಟೆ ಮಾಡಿ ಜುಣ್ಕ ಮಾಡಿದ್ದೀನಿ, ಜೊತೆಗೆ ಕರಂಟಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೀವು ಕೂಡ ಇದೇ ಥರನೇ ಜುಣ್ಕ ಟ್ರೈ ಮಾಡಿ ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends, thank you so much.